ಬಸರಾಳು ಹೋಬಳಿಯ ಕಾರೇಕಟ್ಟೆ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದ ಗುರುವಂದನಾ ಕಾರ್ಯಕ್ರಮ. ಹೂ ಮಳೆಗೆರೆದು ಶಾಸಕ ರವಿಕುಮಾರ್ ಗೌಡರವರನ್ನು ಸ್ವಾಗತಿಸಿದ ಗ್ರಾಮಸ್ಥರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹಳೆ ವಿದ್ಯಾರ್ಥಿ ಸಂಘದಿಂದ ಕಾರ್ಯಕ್ರಮ ಆಯೋಜನೆ. ಕಾರ್ಯಕ್ರಮ ಉದ್ಘಾಟಿಸಿ ಗ್ರಾಮದ ಅಭಿವೃದ್ಧಿಗೆ ರಸ್ತೆ ಕಾಮಗಾರಿಗೆ 20 ಲಕ್ಷ ಹಾಗೂ ದೇವಸ್ಥಾನ ಅಭಿವೃದ್ಧಿಗೆ 2.5 ಲಕ್ಷಗಳನ್ನು ಘೋಷಿಸಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ರವಿಕುಮಾರ್ ಗೌಡ. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ನಾಗೇಶ್ ಕೋಡಿಕೊಪ್ಪಲು, ಪ್ರಶಾಂತ್, ನಿವೃತ್ತ ಶಾಲಾ ಶಿಕ್ಷಕರಾದ ಜಿ.ಸಿ. ಶಿವಣ್ಣ, ಶಿಕ್ಷಕರುಗಳಾದ ಗುರುಬಸಪ್ಪ, ನಾಗರಾಜ್, ಶ್ರೀನಿವಾಸ್ ಶೆಟ್ಟಿ, ಷಡಕ್ಷರಿ, ಲೋಕೇಶ್, ಸಿದ್ದರಾಮೇಗೌಡ, ಮಂಜುನಾಥ್, ಗೋವಿಂದರಾಜು,ಹಳೆಯ ವಿದ್ಯಾರ್ಥಿ ಸಂಘದ ಸುರೇಶ್ ಗೌಡ, ಜವರೇಗೌಡ, ನಾಗರಾಜ್, ರಾಜು ಕೆ, ರಾಜು.ಕೆ.ಬಿ, ದೇವರಾಜು, ಶಿವಕುಮಾರ್.ಕೆ.ಆರ್, ಕುಮಾರ್.ಬಿ, ಉಮೇಶ್.ಕೆ.ಪಿ, ಲೋಕೇಶ್.ಕೆ.ಎಂ, ಸತೀಶ್.ಕೆ.ಎಸ್,ಭೀರೇಶ್, ವಿನೋದ್.ಕೆ.ಎಸ್ ಸೇರಿದಂತೆ ಇತರರು ಹಾಜರಿದ್ದರು.
बोलो सिद्धरामಯ್ಯ की, बोलो ಸಿದ್ದರಾಮಯ್ಯ ಕಿ, ಸಂಗೊಳ್ಳಿ ರಾಯಣ್ಣ ಕಿ. ಬಡವರ ಬಂಧು ರವಿ ಅಣ್ಣವರು ಕಾರೇಕಟ್ಟೆ ಗ್ರಾಮಕ್ಕೆ ಬಂದಿದ್ದಾರೆ. ಕಾರೆಕಟ್ಟೆಯಲ್ಲಿ ಗುರುವಂದನಾ ಕಾರ್ಯಕ್ರಮ ಹಳೆಯ ವಿದ್ಯಾರ್ಥಿಗಳಿಂದ ಬಗ್ಗೆ ಎಷ್ಟು ಅವರ ಒಂದು ಒಳ್ಳೆ ಅಭಿಪ್ರಾಯ ಇಟ್ಕೊಂಡವ್ರೆ ಅನ್ನೋದ್ರೆ ಗೊತ್ತಾಗ್ತಾ ಇದೆ. ಇಲ್ಲಿ ಅವರ ಶಿಷ್ಯಂದಿರಿಗೆಲ್ಲ ಗುರುಗಳ ಆಶೀರ್ವಾದ ಇರಲಿ, ಅವ್ರಿಗೆ ಒಳ್ಳೇದಾಗ್ಲಿ. ಈ ತರ ಕಾರ್ಯಕ್ರಮನ ನಾವು ಕಾರೇಕಟ್ಟೆ ಹುಟ್ಟಿದ್ದವಿಂದನೂ ನೋಡೇ ಇಲ್ಲ. ಕಾರೆಕಟ್ಟೆಲಿ ರಾಜಕಾರಣಿಗಳು ಅನ್ಕೊಂಡ್ಬಿಟ್ಟಿದ್ರು, ಎಣ್ಣ ಕೊಟ್ರೆ ಪಾಡ್ ಕೊಟ್ರೆ ಓಟ್ ಹಾಕ್ಬಿಡ್ತಾರೆ ಅಂತ. ಆದ್ರೆ ಬೆಂಗಳೂರು ಯುವಕರು ಕಾರೇಕಟ್ಟೆ ಎಲ್ಲದೆ ಏನದೆ ಅಂತ ತೋರಿಸಿದ್ದಾರೆ. ಕಾರೇಕಟ್ಟೆ ಗ್ರಾಮಕ್ಕೆ ತುಂಬಾ ಕೆಲಸಗಳಾಗಬೇಕಾಗಿದೆ. ನಮ್ಮ ಶಾಸಕರು ನಮ್ಮ ಜೊತೆಯಲ್ಲಿದ್ದಾರೆ. ನಿಮ್ಮ ಮನವಿ ನಾವು ಅವತ್ತು ಕೊಟ್ಟಿದ್ದೀರಿ, ದೇವಸ್ಥಾನ ಹಾಕ್ಬೇಕು, ರೋಡ್ ಹಾಕ್ಬೇಕು, ವಾಟರ್ ಟ್ಯಾಂಕ್ ಹಾಕ್ಬೇಕು ಎಲ್ಲವ, ಆಮೇಲೆ ಸ್ಕೂಲ್ ಹಾಕ್ಬೇಕು ಅಂತ ಎಲ್ಲ ಅದನ್ನೆಲ್ಲ ಮಾಡ್ಕೊಡ್ತಾರೆ. ನಾವೆಲ್ಲರೂ ಯಾರ ಪರ ಇರೋಣ? ರವಿಯಣ್ಣ ಪರ ಇರೋಣ. ಹೋದ್ ಸತಿ ಒಂದ್ 15 ಓಟಾರ ಹೋಗಿದ್ದು, ಈ ಸತಿ ನೋಡಿದ್ರೆ ನಮ್ಮ ರವಿ ಅವ್ರು ಕೂಡ ನಮ್ಮ ಪಕ್ಷಕ್ಕೆ ಸೇರ್ಕೊಂಡವ್ರೆ. ಎಲ್ಲಾ ಸತಿನೂ ಬಂದಾಗೆಲ್ಲ ಕಾರ್ಯಕ್ರಮಕ್ಕೆ ಜೈ ಹೇಳ್ತಾ ಇರ್ತಾರೆ. ರವಿ ಏನ್ ಗೊತ್ತಾ, ಕಾರ್ಯಕ್ರಮ ಬಂದಾಗ ಜೈ ಹೇಳ್ತಾ ಇರ್ತಾನೆ, ಎಲೆಕ್ಷನ್ ಬಂದಾಗ ಜೆಡಿಎಸ್ ಕೊಂಡೋಯ್ತಾನೆ ಅಂತಾನೆ ಅನ್ಕೊಂಡಿದೀವಿ. ಈ ಕಾರೇಕಟ್ಟೆ ಗ್ರಾಮಸ್ಥರಿಗೆಲ್ಲ ಒಳ್ಳೇದಾಗಲಿ, ಅಕ್ಕ ತಂಗಿರಿಗೆ ಗ್ರಾಮಕ್ಕೆ ಎಲ್ಲ ರೋಡ್ಗಳು ಎಲ್ಲ ನಮ್ಮ ಶಾಸಕರು ಮಾಡ್ಕೊಡ್ತೀರಿ ಅಂತ ಮನವಿ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಎರಡ್ ಮೂರು ಕಾರ್ಯಕ್ರಮ ಏನು ಅನೌನ್ಸ್ ಮಾಡ್ತಾರೆ ಅಂತ ಈಗ ಮಾಡ್ಲೇಬೇಕು ಅಂತ ನಾನು ಶಾಸಕರಲ್ಲಿ ಮನವಿ ಮಾಡ್ತೀನಿ.
ಎಲ್ರಿಗೂ ನಮಸ್ಕಾರ. ಕಾರೇಕಟ್ಟೆಯ ಗುರುವಂದನಾ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತ ನಾವು ಹಿರಿಯರು ಆದಂತ ನಾಗೇಶ್ ಅವರೇ, ಹಿರಿಯರೇ, ತಾಯಂದಿರೇ, ಸ್ನೇಹಿತರು, ಕಾರೇಕಟ್ಟೆಯ ಸ್ನೇಹಿತರು, ಬೆಂಗಳೂರಿನ ಎಲ್ಲ ಸ್ನೇಹಿತರು ಮತ್ತೆ ಊರಿನ ಎಲ್ಲ ಸ್ನೇಹಿತರು ಬಂದು ನಮಗೆ ಪಾಠ ಹೇಳ್ಕೊಟ್ಟಂತ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮ ಇಟ್ಕೊಂತೀವಿ, ನೀವು ಬರಬೇಕು ಅಂತ. ಇದಕ್ಕಿಂತ ಪುಣ್ಯವಾದ ಕೆಲಸ ಯಾವುದೂ ಇಲ್ಲ. ನನಗೆ ಏನೇ ಕೆಲಸ ಇದ್ರು ನೀವು ಬರ್ತೀನಿ ಅಂತ ಹೇಳಿ ಒಂದು ಬಹಳ ಸಂತೋಷ ಆಯ್ತು. ಮೊದಲೆಲ್ಲ ಆರ್ಕೆಸ್ಟ್ರಾ ಮಾಡೋದು, ಊರಿಗೆ ಹಬ್ಬಕ್ಕೊಂದಿನ ಬೆಂಗಳೂರಿನವ್ರು ಬರೋದು, ಡ್ಯಾನ್ಸ್ ನೋಡೋದು, ಹೋಗೋದಾಗ್ತಿತ್ತು. ಆದ್ರೆ ನಿಮ್ಮೂರಿನವರು ಅರ್ಥಪೂರ್ಣವಾಗಿ ಪ್ರೋಗ್ರಾಮ್ ಮಾಡಿ ಒಂದು ಲೀಸ್ಟೇ ಕೊಟ್ಟರೆ ನಮ್ಮೂರಿಗೆ ಏನೇನು ಆಗ್ಬೇಕು ಅಂತ. ನನಗೆ ಬಹಳ ಸಂತೋಷ ಆಯ್ತು. ಊರಿನ ಕಾಳಜಿ ಬಗ್ಗೆ ಬೆಂಗಳೂರಿನ ನಿವಾಸಿಗಳು ಅಲ್ಲಿರೋರು ನಮ್ಮೂರ ಅಭಿವೃದ್ಧಿ ಆಗ್ಬೇಕು ಅಂತ ಕೇಳ್ಕೊಂಡಿದ್ದಕ್ಕೆ ಬಹಳ ಸಂತೋಷ ಆಗಿ ನಿಮ್ಮೂರಿಗೆ ನಾನು ಗೆದ್ದಿದ ತಕ್ಷಣ ಮೇನ್ ರೋಡ್ ಅನ್ನ ಮಾಡಿಕೊಟ್ವಿ. ನೀವೀಗ ಆರಾಮಾಗಿ ಬರ್ಬೋದು. ಊರಿನ ಒಳಗಿನ ರಸ್ತೆಗಳಿಗೆ 20 ಲಕ್ಷ ರೂಪಾಯಿಯನ್ನ ಈ ಕೂಡಲೇ ಬಿಡುಗಡೆ ಮಾಡ್ತೀನಿ. ನಿಮ್ಮ ಊರಿನ ಎಲ್ಲಾ ರಸ್ತೆಗಳು ಆರಾಮಾಗಿ ಆಗ್ತದೆ. ಯಾಕಂದ್ರೆ ಜನರಲ್ ಗ್ರಾಂಟ್ ಬೇಕಾಗಿರೋದ್ರಿಂದ 20 ಲಕ್ಷ ರೂಪಾಯಿ ಬಿಡುಗಡೆ ಮಾಡ್ತಾ ಇದ್ದೀನಿ. ಈಗ ಆಯ್ತು, ಮಾತಾಡಕ್ ಕೊಡ್ಬೇಕು. ಪ್ರತಿಯೊಂದಕ್ಕೂ ನೀವು ಹೇಳ್ತಾ ಇದ್ರೆ ಅರ್ಥ ಆಗಲ್ಲ. ಸಮಾಧಾನವಾಗಿರ್ಬೇಕಲ್ಲ, ಆತ್ರ ಆತ್ರದಿಂದ ಆಂಜನೇಯ ಅಂತಾರೆ ಅದಕ್ಕೆ. ಈಗ ನಿಮ್ಮೂರಿನ ಬೀರವೇಶ್ವರ ದೇವಸ್ಥಾನಕ್ಕೆ 2.5 ಲಕ್ಷ ಹಾಕಿದೀನಿ. ಯಾರು ದೇವಸ್ಥಾನ ತಗೊಳ್ಳಿ, ಆರ್ಡರ್ ಕಾಪಿ. ಯಾರು ಅಧ್ಯಕ್ಷರು? ಬಾಬಾ, ಒಳ್ಳೇದಾಗ್ಲಿ. ಈಗ 20.